ಹಾಯ್ ಹಲೋ ಫ್ರೆಂಡ್ಸ್, ಈ ಭಾನುವಾರದ ಸ್ಪೆಷಲ್ ಸಂಚಿಕೆಯಲ್ಲಿ ಸಾಲು ಮರದ ತಿಮ್ಮಕ್ಕನ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ನಿಮಗಾಗಿ. ಸರಿಯಾದ ಉತ್ತರವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಒಂದನೆಯ ಪ್ರಶ್ನೆ, ಸಾಲು ಮರದ ತಿಮ್ಮಕ್ಕ ಜನಿಸಿದ ವರ್ಷ ಯಾವುದು? ಆಪ್ಷನ್ ಎ ಸಾವಿರದ ಒಂಬೈನೂರ ಹನ್ನೊಂದು ಜೂನ್ ಮೂವತ್ತು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಹನ್ನೊಂದು ಜುಲೈ ಮೂವತ್ತು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಹನ್ನೊಂದು ಆಗಸ್ಟ್ ಮೂವತ್ತು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಹನ್ನೊಂದು ಸೆಪ್ಟೆಂಬರ್ ಮೂವತ್ತು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ಹನ್ನೊಂದು ಜೂನ್ ಮೂವತ್ತು. ನಿಮ್ಮ ಎರಡನೆಯ ಪ್ರಶ್ನೆ, ಸಾಲುಮರದ ತಿಮ್ಮಕ್ಕರವರು ಜನಿಸಿದ ಜಿಲ್ಲೆ ಯಾವುದು? ಆಪ್ಷನ್ ಎ ಮಂಡ್ಯ ಜಿಲ್ಲೆ, option B Hassan, option C Tumakuru, option D Ramanagara. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ತುಮಕೂರು. ತಿಮ್ಮಕ್ಕರವರು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಜನಿಸಿದರು. ನಿಮ್ಮ ಮೂರನೆಯ ಪ್ರಶ್ನೆ, ಸಾಲುಮರದ ತಿಮ್ಮಕ್ಕನಿಗೆ ಎಷ್ಟನೇ ವಯಸ್ಸಿನಲ್ಲಿ ಮದುವೆಯಾಯಿತು? ಆಪ್ಷನ್ ಎ ಹತ್ತು ವರ್ಷ, ಆಪ್ಷನ್ ಬಿ ಹನ್ನೆರಡು ವರ್ಷ, ಆಪ್ಷನ್ ಸಿ ಹದಿಮೂರು ವರ್ಷ, ಆಪ್ಷನ್ ಡಿ ಹದಿನೈದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ ಹನ್ನೆರಡು ವರ್ಷ. ತಿಮ್ಮಕ್ಕನಿಗೆ ಹನ್ನೆರಡನೇ ವಯಸ್ಸಿನಲ್ಲಿ ಚಿಕ್ಕಯ್ಯ ಎಂಬುವರೊಡನೆ ಮದುವೆಯಾಯಿತು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಸಾಲುಮರದ ತಿಮ್ಮಕ್ಕರವರು ರಸ್ತೆ ಬದಿಯಲ್ಲಿ ನೆಟ್ಟ ನೂರಾರು ಗಿಡಗಳು ಯಾವುವು? ಆಪ್ಷನ್ ಎ ಮಾವು, ಆಪ್ಷನ್ ಬಿ ಆಲ, ಆಪ್ಷನ್ ಸಿ ತೆಂಗು, ಆಪ್ಷನ್ ಡಿ ನೀಲಗಿರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಆಲದ ಮರ. ತಿಮ್ಮಕ್ಕ ದಂಪತಿಗೆ ಮಕ್ಕಳಾಗದೇ ಇರುವ ಕಾರಣ ಆಲದ ಸಸಿಗಳನ್ನೇ ತಮ್ಮ ಮಕ್ಕಳೆಂದು ಭಾವಿಸಿ ರಸ್ತೆಯ ಬದಿಗಳಲ್ಲಿ ಆರಂಭದಲ್ಲಿ ನೂರಾರು ಆಲದ ಸಸಿಗಳನ್ನು ನೆಟ್ಟರು. ನಿಮ್ಮ ಐದನೆಯ ಪ್ರಶ್ನೆ, ಆರಂಭದಲ್ಲಿ ತಿಮ್ಮಕ್ಕ ಮತ್ತು ಅವರ ಗಂಡ ಎಷ್ಟು ಸಸಿಗಳನ್ನು ನೆಟ್ಟರು? ಆಪ್ಷನ್ ಎ ಮುನ್ನೂರ ಎಂಬತ್ತು, ಆಪ್ಷನ್ ಬಿ ಮುನ್ನೂರ ಎಂಬತ್ತ್ಮೂರು, ಆಪ್ಷನ್ ಸಿ ಮುನ್ನೂರ ಎಂಬತ್ನಾಲ್ಕು, ಆಪ್ಷನ್ ಡಿ ಮುನ್ನೂರ ಎಂಬತ್ತೈದು.
ಸರಿಯಾದ ಉತ್ತರ ಆಪ್ಷನ್ ಡಿ ಮುನ್ನೂರ ಎಂಬತ್ತೈದು ಸಸಿಗಳು. ನಿಮ್ಮ ಆರನೆಯ ಪ್ರಶ್ನೆ, ಹಂತ ಹಂತವಾಗಿ ತಿಮ್ಮಕ್ಕರವರು ಎಷ್ಟು ಗಿಡಗಳನ್ನು ಇಲ್ಲಿಯವರೆಗೂ ನೆಟ್ಟಿದ್ದಾರೆ? ಆಪ್ಷನ್ ಎ ಆರು ಸಾವಿರ, ಆಪ್ಷನ್ ಬಿ ಏಳು ಸಾವಿರ, ಆಪ್ಷನ್ ಸಿ ಎಂಟು ಸಾವಿರ, ಆಪ್ಷನ್ ಡಿ ಐದು ಸಾವಿರ. ಸರಿಯಾದ ಉತ್ತರ ಆಪ್ಷನ್ ಸಿ ಎಂಟು ಸಾವಿರ ಗಿಡಗಳು. ನಿಮ್ಮ ಏಳನೆಯ ಪ್ರಶ್ನೆ, ಸಾಲುಮರದ ತಿಮ್ಮಕ್ಕರವರು ನೆಟ್ಟ ಆಲದ ಮರಗಳು ಯಾವ ಜಿಲ್ಲೆಯಲ್ಲಿವೆ? ಆಪ್ಷನ್ ಎ ತುಮಕೂರು ಜಿಲ್ಲೆ, option B Ramanagara, option C Hassan, option D Mandya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ರಾಮನಗರ ಜಿಲ್ಲೆ. ತಿಮ್ಮಕ್ಕರವರು ನೆಟ್ಟ ಆಲದ ಮರಗಳು ರಾಮನಗರ ಜಿಲ್ಲೆಯ ಹುಲಿಕಲ್ ಮತ್ತು ಕುದೂರು ನಡುವಿನ ನಾಲ್ಕೂವರೆ ಕಿಲೋಮೀಟರ್ ನಡುವಿನ ವ್ಯಾಪ್ತಿಯಲ್ಲಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಎರಡು ಸಾವಿರದ ಹತ್ತರಲ್ಲಿ ಹಂಪಿ ವಿಶ್ವವಿದ್ಯಾನಿಲಯದಿಂದ ಸಾಲು ಮರದ ತಿಮ್ಮಕ್ಕರವರಿಗೆ ದೊರೆತ ಪ್ರಶಸ್ತಿ ಯಾವುದು? ಆಪ್ಷನ್ ಎ ವನಮಾತೆ, ಆಪ್ಷನ್ ಬಿ ಶ್ರೀಮಾತಾ ಪ್ರಶಸ್ತಿ, ಆಪ್ಷನ್ ಸಿ ನಾಡೋಜ, ಆಪ್ಷನ್ ಡಿ ರಾಜ್ಯೋತ್ಸವ. ಸರಿಯಾದ ಉತ್ತರ ಆಪ್ಷನ್ ಸಿ ನಾಡೋಜ ಪ್ರಶಸ್ತಿ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಸಾಲುಮರದ ತಿಮ್ಮಕ್ಕರವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕ ವರ್ಷ ಯಾವುದು? ಆಪ್ಷನ್ ಎ ಎರಡು ಸಾವಿರದ ಹದಿನೇಳು, ಆಪ್ಷನ್ ಬಿ ಎರಡು ಸಾವಿರದ ಹದಿನೆಂಟು, ಆಪ್ಷನ್ ಸಿ ಎರಡು ಸಾವಿರದ ಹತ್ತೊಂಬತ್ತು, ಆಪ್ಷನ್ ಡಿ ಎರಡು ಸಾವಿರದ ಇಪ್ಪತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಸಾವಿರದ ಹತ್ತೊಂಬತ್ತು. ನಿಮ್ಮ ಹತ್ತನೆಯ ಹಾಗೂ ಕೊನೆಯ ಪ್ರಶ್ನೆ, ತಿಮ್ಮಕ್ಕರವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾವ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದರು? ಆಪ್ಷನ್ ಎ ಮೈಸೂರು ವಿಶ್ವವಿದ್ಯಾನಿಲಯ, ಆಪ್ಷನ್ ಬಿ ಬೆಂಗಳೂರು ವಿಶ್ವವಿದ್ಯಾನಿಲಯ, ಆಪ್ಷನ್ ಸಿ ಧಾರವಾಡ ವಿಶ್ವವಿದ್ಯಾನಿಲಯ, ಆಪ್ಷನ್ ಡಿ ಕೇಂದ್ರೀಯ ವಿಶ್ವವಿದ್ಯಾನಿಲಯ. ಸರಿಯಾದ ಉತ್ತರ ಆಪ್ಷನ್ ಡಿ ಕೇಂದ್ರೀಯ ವಿಶ್ವವಿದ್ಯಾನಿಲಯ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೆ ಶೇರ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ. Thank you.